ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ Vaidyashree Channabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತಡರಾತ್ರಿ ಆಹಾರನ ಏಕೆ ಸೇವಿಸಬಾರದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. 3 ಹೊತ್ತು ಆಹಾರನ ಸೇವಿಸೋದನ್ನು ಪ್ರತಿಯೊಬ್ಬರ ರೂಢಿ. ಆದರೆ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ರಾತ್ರಿ ಮಲಗುವಾಗ ಕನಿಷ್ಠ ಪಕ್ಷ ರಾತ್ರಿ 10-11 ಗಂಟೆ ಮೇಲೆ ಆಹಾರ ಸೇವಿಸೋರೆ ಎಷ್ಟು ತುಂಬ ಜನ. ತುಂಬ ಬೇಗ ಆಹಾರನ ಸೇವಿಸಬೇಕು ಅಂತ ನಾವು ಹೇಳ್ತೀವಲ್ಲ, ಅಯ್ಯೋ ಅಷ್ಟು ಬೇಗ ಆಗೋದೇ ಇಲ್ಲ, ನಮಗೆ ಹೊಟ್ಟೆನೇ ಹಸಿವಾಗಿರೋದಿಲ್ಲ, ಅಷ್ಟು ಬೇಗ ತಿಂದರೆ ಮತ್ತೆ ರಾತ್ರಿ ಮಲಗುವಾಗ ನಿದ್ದೆ ಬರೋದಿಲ್ಲ, ಹೀಗೆ ಹಲವಾರು ರೀತಿಯ ಕಾರಣಗಳನ್ನ ಕೊಡ್ತಾರೆ. ನಾವು ಇಲ್ಲಿ ಬಂದಂಥ ರೋಗಿಗಳಿಗೆ ತುಂಬ ಬೇಗ ಊಟ ಮಾಡಬೇಕು ಅಂತ ನಾವು ಹೇಳಿದವಾಗ ಅವರೆಲ್ಲ ಇಂಥ ಕಾರಣಗಳನ್ನ ಕೊಡೋದು ಸಹಜ. ಆದರೆ ತಡರಾತ್ರಿ ಆಹಾರವನ್ನು ಸೇವಿಸೋದ್ರಿಂದ ಏನಾಗ್ತದೆ, ನಮ್ಮ ಆರೋಗ್ಯದಲ್ಲಿ ತುಂಬ ದೊಡ್ಡ ವ್ಯತ್ಯಾಸ ಆಗ್ತದೆ. ಸರಿಯಾಗಿ ಜೀರ್ಣ ಆಗೋದಿಲ್ಲ ಆಹಾರ. ಅದರಿಂದ ಏನಾಗ್ತದೆ, ಮತ್ತೆ ನೆಕ್ಸ್ಟ್ ದಿನ ಏನಾಗ್ತದೆ, ಮರುದಿನ ಏನಾಗ್ತದೆ, ಬೆಳಿಗ್ಗೆ ಮತ್ತೆ ಹಲವಾರು ರೀತಿಯ ಸಮಸ್ಯೆಗಳನ್ನ ಮತ್ತೆ ಇಡೀ ದಿನ ನಮ್ದು ಏನಾಗ್ತದೆ, ಹಾಳಾಗ್ತದೆ. ರಾತ್ರಿ ತಡ ಆಹಾರ ಮಾಡೋದ್ರಿಂದ ಏನಾಗ್ತದೆ, ಅಲ್ಲಿ ಏನಾಗ್ತದೆ, ಕಫ ಪ್ರಕೃತಿ ಇರ್ತದೆ. ಸೂರ್ಯಾಸ್ತ ಆದ ನಂತರ ಆಹಾರನ ಸೇವಿಸಿದ್ರೆ ಅಲ್ಲಿ ನಮಗೆ ಹಲವಾರು ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹಾಗಾದರೆ ನಾವು ಆಹಾರನ ಸೇವಿಸಬೇಕು, ನಮಗೆ ಹಸಿವು ತಡ್ಕೊಳಕ್ಕಾಗೋದಿಲ್ಲ ಅಥವಾ ಯಾವುದಾದ್ರೂ ಸಮಸ್ಯೆ ಇದೆ, ಮತ್ತು ಔಷಧಿಗಳನ್ನ ತೆಗೆದುಕೊಳ್ತೀವಿ, ನಾವು ಆಹಾರನ ಸೇವಿಸಲೇಬೇಕು, ಹೀಗೆಲ್ಲ ಕೆಲವಷ್ಟು ಒಂದಿಷ್ಟು ಅನಿವಾರ್ಯತೆಗಳಿರ್ತದೆ. ಆಯುರ್ವೇದದ ಪ್ರಕಾರ ನಾವೇನು ಮಾಡಬೇಕು, ರಾತ್ರಿ ಊಟಕ್ಕೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಅದು ಹಾಲು. ಹಾಲನ್ನು ಕುಡಿದು ಮಲಗೋದ್ರಿಂದ ಸಂಪೂರ್ಣ ಪೋಷಕಾಂಶಗಳು ಸಿಗ್ತದೆ. ಮತ್ತು ಬೆಳಗ್ಗೆದ್ದ ತಕ್ಷಣ ಬೇದಿ ಚೆನ್ನಾಗಾಗ್ತದೆ ಹಾಲನ್ನು ಕುಡಿಯೋದ್ರಿಂದ. ಅದು ನಮ್ಗೆ ಆಗೋದಿಲ್ಲ, ನಾವು ಆಹಾರನ ಸೇವಿಸಬೇಕು ಅನ್ನೋರು ನೀವೇನು ಮಾಡಬೇಕು, ಒಂದಿಷ್ಟು ನಿಯಮಗಳನ್ನ ಪಾಲಿಸ್ಬೇಕು. ಏನು ಮಾಡಬೇಕು, ಬೇಗ ಆಹಾರನ ಸೇವಿಸಬೇಕು. ಬೇಗ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸೂರ್ಯಾಸ್ತದ ನಂತರ ಆಹಾರ ಸೇವನೆಯನ್ನು ayurveda ಏನು ಮಾಡ್ತದೆ, ನಿಷೇಧಿಸ್ತದೆ, ವಿರೋಧಿಸ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಕನಿಷ್ಠ ಪಕ್ಷ ಸಾಯಂಕಾಲ 7, 7:30 ಒಳಗಡೆ ಆಹಾರವನ್ನು ಸೇವಿಸೋದನ್ನು ರೂಢಿ ಇಟ್ಕೋಬೇಕು. ಇದರಿಂದ ಏನಾಗ್ತದೆ, ಕನಿಷ್ಠ ಪಕ್ಷ ನಾವು ಮಲಗೋ ಸಮಯಕ್ಕೆ ಆಹಾರವನ್ನು ಸೇವಿಸುವ ಸಮಯಕ್ಕೆ 3ರಿಂದ 4 ಅವರ್ ಗ್ಯಾಪ್ ಇರಬೇಕು. ಕನಿಷ್ಠ 3 ಅವರ್ ಆದರೂ ಗ್ಯಾಪ್ ಇರಬೇಕು. ಇಲ್ಲ ಅಂತ ಏನಾಗ್ತದೆ, ಆಹಾರ ಸೇವಿಸಿದ ತಕ್ಷಣ ಮಲಗೋದ್ರಿಂದ ಏನಾಗ್ತದೆ, ಕಂಪ್ಲೀಟಾಗಿ ಇಂಡೈಜೆಷನ್ ಆಗಿ ನೀವು ಏನು ಆಹಾರ ಸೇವಿಸಿದ್ರೂ ಕೂಡ ಅದು ನಮ್ಮ ದೇಹಕ್ಕೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ, ಅಜೀರ್ಣತೆ ಆಗ್ತದೆ. ಮತ್ತು ಬೆಳಗ್ಗೆದ್ದ ತಕ್ಷಣ ತೇಗ್ ಬರ್ತದೆ ಸಾಮಾನ್ಯವಾಗಿ. ತೇಗಲ್ಲಿ ಮತ್ತೆ ರಾತ್ರಿ ತಿಂದಂಥ ಆಹಾರದ ಒಂದು ವಾಸನೆ ಇದ್ರೆ ಏನಾಗ್ತದೆ, ನಿಮಗೆ ಅಜೀರ್ಣ ಆಗಿದೆ ಅಂತ ಅರ್ಥ. ಕೆಲವೊಬ್ಬರಿಗೆ ಹುಳಿ ತೇಗ್ ಬರುವಂಥದ್ದು, ಎದೆ ಉರಿ ಬರುವಂಥದ್ದು, ರಾತ್ರಿ ಮಲ್ಕೊಂಡಾಗ ಎಚ್ಚರ ಆದ ತಕ್ಷಣನೇ ಅವ್ರಿಗೆ ಹೊಟ್ಟೆ ನೋವು ಬರುವಂಥದ್ದು, ತೇಗ್ ಬಂದಾಗ ಉರಿ ಬರುವಂಥದ್ದು, ಹೀಗೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಅಜೀರ್ಣ ಆಗಿದೆ, ರಾತ್ರಿ ತಿಂದಂಥ ಆಹಾರ ಜೀರ್ಣ ಆಗಿಲ್ಲ ಅಂತ ಅರ್ಥ. ಹಾಗಾಗಿ ನಾವು ಮಲಗೋಕಿನ ಒಂದು ಕನಿಷ್ಠ 3 ಗಂಟೆಗಳ ಒಂದು ವ್ಯತ್ಯಾಸದಲ್ಲಿ ಆಹಾರನ ಸೇವಿಸೋದ್ರಿಂದ ಏನಾಗ್ತದೆ, ಮಲಗೋದ್ರ ಒಳಗಾಗಿ ಆಹಾರ ಜೀರ್ಣ ಆಗಿರ್ತದೆ.
ಅದರಿಂದ ಏನಾಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ, ಯಾವುದೇ ರೀತಿ ದೇಹಕ್ಕೆ ಒತ್ತಡ ಬೀಳೋದಿಲ್ಲ. ಇದೇನಾಗ್ತದೆ, ನಮ್ಮ ದೇಹದಲ್ಲಿ ರಾತ್ರಿ ಮಲಗಿರುವಾಗೆ ಸೂಕ್ಷ್ಮವಾದಂತಹ ಕೆಲಸಗಳು, ಕಾರ್ಯಗಳು ನಡೀತಾ ಇರ್ತದೆ. ಹೆಚ್ಚು ನಾವು ಆಹಾರವನ್ನು ಕೊಟ್ಟು ಈ ಹೊಟ್ಟೆಗೆ ಅಂತ ಹೇಳಿದ್ರೆ ಅಲ್ಲಿ ಏನಾಗ್ತದೆ, ಎಲ್ಲ ಎನರ್ಜಿ ಬಂದು ಎಲ್ಲಿ ಕಾನ್ಸಂಟ್ರೇಟ್ ಆಗ್ತದೆ, ಜೀರ್ಣಕ್ರಿಯೆ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತದೆ. ಆವಾಗ ಮಿಕ್ಕಿದಂಥ ಒಂದು ಕ್ರಿಯೆಗಳ ಮೇಲೆ ಏನಾಗ್ತದೆ, ಅಲ್ಲಿ ಕಾನ್ಸಂಟ್ರೇಷನ್ ಬರೋದಿಲ್ಲ ದೇಹಕ್ಕೆ. ಆವಾಗ ಏನಾಗ್ತದೆ, ಅಲ್ಲಿ ಹಾರ್ಮೋನುಗಳ ಇಂಬ್ಯಾಲೆನ್ಸ್ ಆಗುವಂಥದ್ದು, ಹಲವಾರು ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ನರದೌರ್ಬಲ್ಯ ಬರ್ತದೆ, ಆಮೇಲೆ ದೇಹದಲ್ಲಿ ಶಕ್ತಿ ಕುಂತದೆ, ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ನಾವು ಹೆವಿ ಒಂದು ಫುಡ್ಡನ್ನು ತೆಗೆದುಕೊಂಡಾಗ ಏನಾಗ್ತದೆ, ಅದನ್ನು ದೇಹ ಡೈಜೆಸ್ಟ್ ಮಾಡಬೇಕಲ್ಲ, ಆವಾಗ ಏನಾಗ್ತದೆ, ಎಲ್ಲ ಎನರ್ಜಿ ಬಂದು ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ತದೆ. ಆವಾಗ ಮಿಕ್ಕಿದಂತಹ ಆರ್ಗನ್ಗಳ ಕೆಲಸದ ಮೇಲೆ ಒತ್ತಡ ಬೀಳ್ತದೆ. ಹೀಗಾಗಿ ರಾತ್ರಿ ಆಹಾರದ ಸೇವನೆಯನ್ನು ಮಾಡೋರು ಬೇಗ ಆಹಾರವನ್ನು ಸೇವನೆ ಮಾಡಬೇಕು, ಸೂರ್ಯಾಸ್ತದ ಒಳಗಾಗಿ ಸೇವನೆ ಮಾಡಬೇಕು, ಇಲ್ಲ ಕನಿಷ್ಠ ಪಕ್ಷ 7ರಿಂದ 7:30 ಒಳಗಡೆ ಆಹಾರವನ್ನು ಸೇವನೆ ಮಾಡಬೇಕು. ಇನ್ನು ಲಘು ಆಹಾರವನ್ನು ಸೇವನೆ ಮಾಡಬೇಕು. ಲಘು ಅಂತ ಹೇಳಿದ್ರೆ ಲೈಟ್ ಫುಡ್ಡನ್ನು, ತುಂಬ ಬೇಗ ಜೀರ್ಣ ಆಗುವಂಥ ಆಹಾರವನ್ನು ಸೇವಿಸಬೇಕು. ತುಂಬ ಜೀರ್ಣ ಆಗುವಂಥ ಆಹಾರ ಏನು? ಗಂಜಿ ಆಗಿರ್ಬೋದು, ಕಿಚಡಿ ಆಗಿರ್ಬೋದು, ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ತುಂಬ ಬೇಗ ಜೀರ್ಣ ಆಗುವಂಥ ಆಹಾರಗಳು. ಇನ್ನು ಇದ್ರ ಜೊತೆಗೆ ಸ್ನ್ಯಾಕ್ಸ್ ರೂಪದಲ್ಲಿ ನೀವು ಕಮಲದ ಬೀಜದವನ್ನು ಉಪಯೋಗಿಸ್ಕೋಬಹುದು. ಇವೆಲ್ಲವೂ ಕೂಡ ಏನು ನಮಗೆ ಶಕ್ತಿಯನ್ನು ಕೊಡ್ತದೆ, ಬೇಕಾದಂಥ ಎನರ್ಜಿಯನ್ನು ಕೊಡ್ತದೆ. ಅದ್ರ ಜೊತೆಗೆ ತುಂಬ ಲೈಟ್ ಆಗಿರ್ತದೆ ಆಹಾರ. ನೀವು ನೋಡಿ, ಗಂಜಿ ಕಿಚಡಿ ತಿಂದ ತಕ್ಷಣನೇ ಹೊಟ್ಟೆ ತುಂಬ್ತದೆ. ಮತ್ತೆ ನಿಮ್ಗೆ ಒಂದೂವರೆ ಅವರ್ ಬಿಟ್ಟು 1-2 ಅವರ್ ಬಿಟ್ಟು ನೋಡಿದ್ರೆ ಮತ್ತೆ ಹೊಟ್ಟೆ ಖಾಲಿ ಅನ್ನಿಸ್ತದೆ. ಆದರೆ ಸಿಗುವಂಥ ಪೋಷಕ ತತ್ವಗಳು ಸಿಕ್ಕಿರ್ತದೆ. ಹೀಗಾಗಿ ರಾತ್ರಿಗೆ ನಿಮ್ಗೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ಒಂದು ಗಂಜಿ ಮತ್ತೊಂದು ಕಿಚಡಿ, ಇಲ್ಲಾಂದರೆ ದೇಸಿ ಹಾಲು, ದೇಸಿ ಹಸುವಿನ ಹಾಲು, ಇದು ಮೂರು ನೀವು ಆಪ್ಷನ್ ಇಟ್ಕೊಳ್ಬೇಕು. ಅದನ್ನ ಏನು ಮಾಡಬೇಕು, 7 ಗಂಟೆ ಒಳಗಡೆ ಸೇವಿಸಬೇಕು. ಲಘು ಆಹಾರವನ್ನು ಸೇವಿಸಬೇಕು ಹೇಳ್ತಾರೆ ಆಯುರ್ವೇದದಲ್ಲಿ. ಬೆಳಗ್ಗೆ ಏನು ಮಾಡಬೇಕು, ಉಪಹಾರವನ್ನು ಕಡಿಮೆ ತಿನ್ನಬೇಕು, ಮಧ್ಯಾಹ್ನ ಊಟವನ್ನು ಕಂಪ್ಲೀಟ್ ಊಟವನ್ನು ಮಾಡಬೇಕು, ಎಲ್ಲ ರೀತಿಯ ಆಹಾರವನ್ನು ಪದಾರ್ಥಗಳನ್ನ ತಿನ್ನಬೇಕು. ಏನಾಗ್ತದೆ, ಮಧ್ಯಾಹ್ನ ಯಾಕೆ ಹೆಚ್ಚಾಗಿ ತಿನ್ನಬೇಕು ಅಂತ ಹೇಳಿದ್ರೆ ಅಲ್ಲಿ ನಮಗೇನಾಗ್ತದೆ, ಸೂರ್ಯನ ಒಂದು ಪ್ರಖರತೆ ಹೆಚ್ಚಾಗಿರೋದ್ರಿಂದ ನಮ್ಮ ಡೈಜೆಸ್ಟಿವ್ ಫೈರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತದೆ. ಅದರಿಂದ ಏನಾಗ್ತದೆ, ನಾವು ಯಾವುದೇ ರೀತಿಯ ಆಹಾರವನ್ನು ಸೇವಿಸಿದ್ರೂ ಕೂಡ ಅದನ್ನು ಅರಗಿಸುವಂಥ ಶಕ್ತಿ, ಜೀರ್ಣ ಮಾಡುವಂಥ ಶಕ್ತಿ ದೇಹಕ್ಕೆ ಇರ್ತದೆ. ಕಾರಣ ನಮ್ಮ ಡೈಜೆಸ್ಟಿವ್ ಫೈರ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತದೆ ಮಧ್ಯಾಹ್ನದ ಹೊತ್ತು, ಬಿಸಿಲಿನ ಹೊತ್ತು. ಹೀಗಾಗಿ ನಾವೇನಾದರೂ ಹೆವಿ ಮೀಲ್ ತೆಗೆದುಕೊಳ್ಬೇಕಂದ್ರೆ ಮಧ್ಯಾಹ್ನ ಬೆಸ್ಟ್ ಆಪ್ಷನ್. ಹೀಗಾಗಿ ಮಧ್ಯಾಹ್ನ ಸೇವಿಸ್ಬೇಕು. ಆದ್ರೆ ಇದು ಉಲ್ಟಾ ಆಗ್ತದೆ. ತುಂಬ ಜನ ರಾತ್ರಿ ಏನು ಮಾಡ್ತಾರೆ, ಹೆವಿ ಮೀಲನ್ನು ಮಾಡುವಂಥದ್ದು ರೂಢಿಯಲ್ಲಿದೆ. ಅದನ್ನು ನೀವು ಖಂಡಿತವಾಗಿ ನಿಲ್ಲಿಸದೇ ಇದ್ದರೆ ನೀವು ಹಾನಿಕಾರಕವಾಗಿ ನಿಮ್ಮ ದೇಹವನ್ನು ತುಂಬ ಹಾನಿ ಮಾಡ್ತಾ ಇದ್ದೀರಾ, ಅನಾರೋಗ್ಯಕ್ಕೆ ನೀವೇ ತುತ್ತಾಗ್ತಾ ಇದ್ದೀರಾ, ನಿಮ್ಮ ಕೈಯಾರೆ ನೀವೇ ಆರೋಗ್ಯವನ್ನು ಕೆಡಿಸ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಹೀಗಾಗಿ ಲಘು ಆಹಾರದ ಸೇವನೆ ಇರಬೇಕು. ಇನ್ನು ಮೂರನೇದಾಗಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ರಾತ್ರಿ ಎಲ್ಲ ಟೈಮ್ನಲ್ಲೂ ಸಾತ್ವಿಕ ಆಹಾರ ಸೇವಿಸೋದು ಉತ್ತಮ. ಆದರೆ ನೀವು ವಿಶೇಷವಾಗಿ ರಾತ್ರಿ ಹೊತ್ತು ತುಂಬ ಸ್ಪೈಸಿ ಆಗಿರುವಂತಹ, ಮಸಾಲೆ ಇರುವಂತಹ ಕರಿದ ಪದಾರ್ಥಗಳನ್ನ ತಿನ್ನಲೇಬಾರ್ದು. ಕಾರಣ, ಕಫ ಪ್ರಕೃತಿ ಇರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಮಂದಗತಿಯಲ್ಲಿರ್ತದೆ. ನೀವು ಅಂಥ ಆಹಾರ ತಿನ್ನೋದ್ರಿಂದ ಆಹಾರ ಜೀರ್ಣ ಆಗದೆ ಏನಾಗ್ತದೆ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ, ಎಸಿಡಿಟಿ ಸಮಸ್ಯೆ ಮತ್ತು ದೇಹದಲ್ಲಿ ಟಾಕ್ಸಿಸಿಟಿ ಹೆಚ್ಚಾಗುವಂಥ ಸಮಸ್ಯೆ ಇವೆಲ್ಲವೂ ಕಾಡಲಿಕ್ಕೆ ಶುರು ಮಾಡ್ತದೆ. ರಾತ್ರಿ ಆಹಾರನ ಸೇವಿಸಬೇಕು, ಅದು ಬೇಗ ಸೇವಿಸಬೇಕು, ಲಘು ಆಹಾರನ ಸೇವಿಸಬೇಕು. ಅದರ ಜೊತೆಗೆ ಆಹಾರ ಸಾತ್ವಿಕ ಆಹಾರ ಆಗಿರಬೇಕು. ಸಾತ್ವಿಕ ಆಹಾರ ಅಂದ್ರೆ ಅತಿ ಹೆಚ್ಚು ಉಪ್ಪು, ಹುಳಿ, ಖಾರ, ಮಸಾಲೆ, ಈ ಫ್ರೈಡ್ ಐಟಮ್ಗಳು ಇವೆಲ್ಲವನ್ನು ತಿನ್ನಬಾರ್ದು. ಬೆಸ್ಟ್ ಆಪ್ಷನ್ ನಾ ಹೇಳಿದೆ, ಗಂಜಿ ಮತ್ತು ಕಿಚಡಿ ಬಿಟ್ಟರೆ ದೇಸಿ ಹಸುವಿನ ಹಾಲು, ಇವನ್ನೆಲ್ಲ ನೀವು ಸೇವಿಸೋದ್ರಿಂದ ರಾತ್ರಿ ಊಟವನ್ನು ಮುಗಿಸ್ಬೇಕು. ಇದನ್ನ ಬಿಟ್ಟು ಬೇರೆ ತಿನ್ನಕ್ಕೆ ಶುರು ಮಾಡಿದ್ರೆ ಏನಾಗ್ತದೆ, ಕನಿಷ್ಠ ಪಕ್ಷ ಸೇವಿಸಿದಂಥ ಆಹಾರ ಜೀರ್ಣ ಆಗಲಿಕ್ಕೆ 3-4 ತಾಸು ಟೈಮ್ ತಗೊಳ್ಳೋದ್ರಿಂದ ಏನಾಗ್ತದೆ, ನಮ್ಮ ನಿದ್ದೆ ಟೈಮು ವೇಸ್ಟ್ ಆಗ್ತದೆ. ಅವಾಗ ನಿದ್ದೆಗೆ ಜಾರಿದ್ವಿ ಅಂತ ಹೇಳಿದ್ರೆ, ಅಜೀರ್ಣ ಇದ್ದಾವಾಗ ಇನ್ನು ಹೊಟ್ಟೆಯಲ್ಲಿ ಆಹಾರ ಜೀರ್ಣ ಆಗದೆ ಸಮಯದಲ್ಲಿ ನಿದ್ದೆ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದ್ರೆ ಅಲ್ಲಿ ಅಜೀರ್ಣ ಸೃಷ್ಟಿಯಾಗ್ತದೆ. ಹೀಗಾಗಿ ಒಂದು ಬೇಗ ಸೇವಿಸಬೇಕು, ಲಘು ಆಹಾರ ಸೇವಿಸಬೇಕು, ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಇದರ ಜೊತೆಗೆ ಕನಿಷ್ಠ ಪಕ್ಷ ರಾತ್ರಿ ಮಲಗೋ ಹೊತ್ತಿನ ಒಂದು 2-3 ಗಂಟೆ ಮುಂಚಿತವಾಗಿ ಊಟ ಮಾಡೋ ಸಮಯದಲ್ಲಿ ಕಂಪ್ಲೀಟಾಗಿ ಮೊಬೈಲನ್ನು, ಈ ಲ್ಯಾಪ್ಟಾಪು, TV ಇಂಥ ಎಲೆಕ್ಟ್ರಾನಿಕ್ ಮಾಧ್ಯಮಗಳನ್ನು ನೀವು ದೂರ ಇಡಬೇಕು. ಇಲ್ಲ ಅಂತ ಹೇಳಿದ್ರೆ ಆಹಾರದ ಮೇಲೆ ಪರಿಣಾಮ ಬೀರ್ತದೆ. ಸೇವಿಸುವ ಆಹಾರದ ಮೇಲೆ, ಮನಸ್ಸಿನ ಮೇಲೆ, ದೈಹಿಕವಾಗಿಯೂ ಕೂಡ ಇದು ಪರಿಣಾಮವನ್ನು ಬೀರೋದ್ರಿಂದ ಮತ್ತೆ ಆರೋಗ್ಯದ ಸಮಸ್ಯೆಗಳು ಬರ್ತದೆ. ಕನಿಷ್ಠ ಪಕ್ಷ ಊಟ ಮಾಡುವ ಸಮಯವನ್ನು ಕುಟುಂಬದ ಜೊತೆ ಕಳಿಬೇಕು. ಇವತ್ತೇನಾಗ್ತದೆ, ಸಂಬಂಧಗಳು ದೂರ ಆಗ್ತಾ ಬರ್ತಾ ಇದೆ. ಮನೇಲಿ ಎಷ್ಟು ಜನ ಇರ್ತಾರೋ ಎಲ್ಲರ ಕೈಲೂ ಒಂದೊಂದು ಮೊಬೈಲು, ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ರೀಲ್ಸನ್ನು ನೋಡುವಂಥದ್ದು, ರೀಲ್ಸ್ಗಳನ್ನು ಮಾಡುವಂಥದ್ದು, ಈ ರೀತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಲ್ಲರ ಕೈಲೂ ಮೊಬೈಲು, ಮನೆಯಲ್ಲಿದ್ದರೂ ಕೂಡ ಮನೆಯವ್ರ ಜೊತೆ ಮಾತನಾಡೋಕ್ಕಾಗದೇ ಇರುವಷ್ಟು ಮೊಬೈಲನ್ನು ನಾವು ಹಚ್ಕೊಂಡಿದ್ದೀವಿ. ಹೀಗಾಗಿ ಕನಿಷ್ಠ ಪಕ್ಷ ಊಟ ಮಾಡೋ ಸಮಯವನ್ನಾದ್ರೂ ನಾವು ಕುಟುಂಬದ ಜೊತೆಗೆ ಕಳೆಯೋದ್ರಿಂದ ಏನಾಗ್ತದೆ, ಅಲ್ಲಿ ಬಾಂಧವ್ಯಗಳು ಹೆಚ್ಚಾಗ್ತದೆ, ಪ್ರೀತಿ ಹೆಚ್ಚಾಗ್ತದೆ. ಮತ್ತು ಆ ಖುಷಿ ಖುಷಿಯಿಂದ ಅಲ್ಲಿ ಊಟ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ದೇಹದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಾಗ್ತದೆ. ನೋಡಿ, ಮಾನಸಿಕ ಸ್ಥಿತಿಯು ತುಂಬ ಮುಖ್ಯ. ಒಂದು ಆರೋಗ್ಯ ಚೆನ್ನಾಗಿರ್ಬೇಕು, ಆಹಾರ ಜೀರ್ಣ ಆಗಬೇಕು ಅಂತ ಹೇಳಿದ್ರೆ ಒಂದು ಮಾನಸಿಕ ಸ್ಥಿತಿಯು ತುಂಬ ಮುಖ್ಯ ಆಗ್ತದೆ. ಹೀಗಾಗಿ ಆಹಾರನ ಸೇವಿಸುವಾಗ ಖುಷಿ ಖುಷಿಯಿಂದ ತಿನ್ನಬೇಕು, ನೆಮ್ಮದಿಯಿಂದ ಕೂತ್ಕೊಂಡು ಊಟ ಮಾಡಬೇಕು. ಟೆನ್ಷನಿಂದ ಆ ವಿಚಾರ ಈ ವಿಚಾರನ ಮೊಬೈಲ್ನಲ್ಲಿ ಮಾಡ್ತಾ, ಈಗ ನೋಡಿ ತುಂಬ ಬಿಸ್ನೆಸ್ ಮಾಡೋರು, ಈ ವ್ಯವಹಾರಿಕವಾಗಿರೋರು ಫೋನಲ್ಲಿ ಮಾತಾಡ್ತಾನೆ ಊಟ ಮಾಡ್ತಾ ಇರ್ತಾರೆ.
ಅವ್ರಿಗೇನು ಊಟ ಮಾಡಿದ್ದೀನಿ ಅಂತ ಸಹ ಗೊತ್ತಾಗೋದಿಲ್ಲ. ಇದರಿಂದ ನೀವು ತುಂಬ ದೊಡ್ಡ ಲಾಸನ್ನು ಅನುಭವಿಸ್ಬೇಕಾಗ್ತದೆ. ಆದರೆ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯ ಆರೋಗ್ಯವನ್ನು ಪಡಿಬೋದು. ಹೀಗಾಗಿ ನೀವು ರಾತ್ರಿ ಆಹಾರ ಸೇವನೆ ಮಾಡೋರಾಗಿದ್ದರೆ ಗಂಜಿ, ಕಿಚಡಿ, ಹಾಲು ಇದನ್ನು ಬಿಟ್ಟು ಬೇರೆ ಆಪ್ಷನ್ ಹುಡುಕಬೇಡಿ. ಇದರಿಂದ ಆರೋಗ್ಯ ಚೆನ್ನಾಗಿರ್ತದೆ. ನೀವು ಔಷಧಿಗಳನ್ನ ತೆಗೆದುಕೊಳ್ಳೋರಾಗಿದ್ದರೆ ಗಂಜಿ ಕಿಚಡಿ ತಿನ್ಬೋದು. ಇಲ್ಲ ನಮಗೇನು ಸಮಸ್ಯೆ ಇಲ್ಲ, ನಾವು ಹಾಲು ಕುಡಿಬೋದು ಅನ್ನೋರು ರಾತ್ರಿ ದೇಸಿ ಹಸುವಿನ ಹಾಲನ್ನು ಕುಡಿದು ಮಲಗೋದ್ರಿಂದ ಒಳ್ಳೆ ಆರೋಗ್ಯದ ಲಾಭಗಳು ಸಿಗ್ತದೆ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.